ಇದ್ರ ಬಗ್ಗೆ ನಮಗೆಲ್ಲ ಗೌರವ ಇದೆ, ವೈಯಕ್ತಿಕವಾಗಿ ನಾವು ಇಷ್ಟಪಡುವಂಥ ಮಾಡ್ತೇವೆ. ಅವರು ನನಗಿರೋ ಮಾಹಿತಿ ಸರ್, ನಮಗಿರೋ ಸಣ್ಣ ಅನುಭವದಲ್ಲಿ ಪತ್ರ 3 ದಿನದಿಂದ ಬರೆದಿಲ್ಲ, ಒಂದು ದಿನದ ಹಿಂದೆ ಬರೆದು ಹಳೆ ಡೇಟ್ ಹಾಕಿ ಬರೆದಿದ್ದಾರೆ ಮೊನ್ನೆ.
ನಿನ್ನ ಮೊನ್ನೆ.
ಇದು ಯಾರಿಗೆ ಹೇಳೋದು, ದೊಡ್ಡವರು ಅವರೆಲ್ಲ ಅಷ್ಟು ವರ್ಷ ಅನುಭವ ಇದೆ, 15, 16 ಬಜೆಟ್ ಮಾಡಿದ್ರು. ಅವ್ರ ಬಗ್ಗೆ ನಾನು ಹೇಳಿದ್ರೆ ನಾನು ಸಣ್ಣವನಾಗ್ತೀನಿ. ಗೋಪಾಲಕೃಷ್ಣಗೂ ನನಗೆ ವ್ಯತ್ಯಾಸ ಇರೋದಿಲ್ಲ. ಟ್ರಂಪ್ ಬಗ್ಗೆ ಮೋದಿ ಬಗ್ಗೆ ಮಾತಾಡ್ದಂಗೆ ನಾನು ಸಿದ್ದರಾಮಯ್ಯ ಬಗ್ಗೆ ಮಾತಾಡಿದ್ರೆ ಅದು ಎಷ್ಟು ಸಮಂಜಸ ಆಗುತ್ತೆ. ಇದು ಎಷ್ಟರ ಮಟ್ಟಿಗೆ ಒತ್ತಡ ಹಾಕ್ಯಾರ ಅಂದ್ರೆ ಇವರಿಬ್ಬರು, ಇದೊಂದು ಅವ್ರ ಅಭ್ಯಾಸ ಇದೆ ಈ ಗೋಪಾಲಕೃಷ್ಣ ಅವ್ರಿಗೆ. ಆ ಕಾಲದಿಂದ ಈ ಮುಖ್ಯಮಂತ್ರಿ ಆದವ್ರನ್ನೇ ಒಂಚೂರು ಹೆಂಗೆ ಆಚೆ ನಾವು ಹೊರಟೆ ಆಚೆ ಟೀಮ್ಗೆ, ಆಚೆ ಟೀಮಿಗೆ ಅಂತ, ಈಚೆ ಟೀಮಿಗೆ ಹಾರದೆ ಆಚೆಗೆ ನೋಡಿ ಹಾಕ್ತೀನಿ ಅಂತ ಹೇಳೋದು. ಎಷ್ಟರ ಮಟ್ಟಿಗೆ ಅಂದರೆ ಯಡಿಯೂರಪ್ಪನವರಿಗೆ ಮುಖ್ಯಮಂತ್ರಿ ಆಗಿ ಬಂದಾಗ, ಉಪಮುಖ್ಯಮಂತ್ರಿ ಆಗಿ ಬಂದಾಗ ಸಾಗರದ ಐಬಿ ಬೀಗ ಹಾಕೊಂಡು ಹೋಗ್ಬಿಟ್ಟಿದ್ದ, ಹೆದರ್ಸಕ್ಕೆ ಕರೆದು ಮಾತಾಡಲಿ ಅಂತ. ಇದು ಅವ್ರ ಪದ್ಧತಿ. ಈಗಲೂ ಹಂಗೆ ಆಚೆಗೆ ಈಚೆಗೆ ಆಗ್ತಾ ಇದ್ದಾವಲ್ಲ ಎಂಥದ್ದು ಅಧಿಕಾರ ಹಸ್ತಾಂತರ, ಆಚೆಗೆ ಹೋಗ್ಲೋ ಈಚೆಗೆ ಹೋಗ್ಲೋ, ನಾ ಹೋಗ್ತೀನಿ ನೋಡ್ರಿ ಆಚೆಗೆ ಅಂತೇಳಿ, ನೀವು ಬಂದ್ರೆ ಆಚೆಗೆ ಹೋಗ್ತೀನಿ ಅಂತ ಹೆದರ್ಸ್ಯಾರ ಮುಖ್ಯಮಂತ್ರಿಗೆ. ಸಿದ್ದರಾಮಯ್ಯನಂಥ ಒಬ್ಬ ದಾಷ್ಟಿ ಇರುವಂಥ ವ್ಯಕ್ತಿ ಮುಖ್ಯಮಂತ್ರಿ ಈ ಒಬ್ಬ MLA ಮಾತು ಕಟ್ಕೊಂಡು ಮುಂದೂಡ್ತಾರೆ, ಒಕ್ಕೂಟ ವ್ಯವಸ್ಥೆ ಪ್ರಶ್ನೆ ಮಾಡ್ತಾರೆ ಅಂದರೆ ಎಷ್ಟು ಮಟ್ಟಿಗೆ ಸಿದ್ದರಾಮಯ್ಯನವ್ರ ಬಗ್ಗೆ ನಮಗಿರೋ ಇದೇ ಭಾವನೆನೇ ಬೇರೆ ಎಲ್ಲರಿಗೂ. ರಾಜಕೀಯವಾಗಿ ನಾವೆಲ್ಲ ವಿರೋಧಿಗಳು. ಆಚೆಗೆ ಹಾರ್ಬಿಡ್ತಾನೆ ಏನೋ ಮರ, ಮತ್ತು ಇದು ಹಾರ ಮಂಗ ಅಂತೇಳಿ ಹಾಗೇನೋ ಯೋಚನೆ ಮಾಡಿ. ಮತ್ತು ಈ ಡಿಸ್ಟ್ರಿಕ್ಟ್ ಮಿನಿಸ್ಟ್ರನ್ನೂ ಬ್ಲ್ಯಾಕ್ ಮೇಲ್ ಮಾಡ್ತದೆ, ಯಾವ ಗೀತಕ್ಕಿಲ್ಲ ಪೋತಕ್ಕಿಲ್ಲ ನಾನೇ ಕ್ಯಾಂಡಿಡೇಟ್ ಅಂತ ಒಂದು ಹೆದರಿಸಿಬಿಡುತ್ತು ಒಂದು MP ಎಲೆಕ್ಷನ್ಗಿಂತ ಮುಂಚೆ. ಹೋಗಿ ಕರೆದು ಮಾತಾಡಿದ ಮೇಲೆ ಗೀತಕ್ಕ ನೀನೇ ನಮ್ಮಕ್ಕ ಅಂತ ಹೊಂಟ್ರು, ಅದು ನೋಡಿದ್ದೀರಿ. ಹೀಗೆ ಈ ಅಸಂಬದ್ಧ ಇದಕ್ಕೆಲ್ಲ ನಾನು ಇವರೇ ಒಂದು 2-3 ಜನ ಇರಬಾರ್ದಾಗಿತ್ತು, ಉತ್ತರ ಹೇಳ್ಬೇಕಾಗಿತ್ತು, ಹೇಳಿ ಚೆನ್ನಾಗೇ ಹೇಳ್ತಿದ್ದರು.
ಮಾತಾಡಿ ಸ್ವಲ್ಪ ಲೈವ್.
ಹಾಗಾಗಿ.